ಪರಿಶಿಷ್ಟ ಜಾತಿ ಮತ್ತು ವರ್ಗಗಳ ಗುತ್ತಿಗೆದಾರರ ಆರ್ಥಿಕ ಸಬಲೀಕರಣಕ್ಕಾಗಿ ಗುತ್ತಿಗೆ ಕಾಮಗಾರಿಯಲ್ಲಿ ಮೀಸಲಾತಿ ಸರ್ಕಾರ ಆದೇಶ ಹೊರಡಿಸಿದ್ದರೂ ಲೋಕೋಪಯೋಗಿ ಇಲಾಖೆ ಇಂಜಿನಿಯರ್ಗಳು ಕೆಲಸ ಕೊಡದೆ ದಲಿತ ಗುತ್ತಿಗೆದಾರರನ್ನು ದೂರ ಇಡುವ ಹುನ್ನಾರ ನಡೆಸುತ್ತಿದ್ದಾರೆ ಎಂದು ರಾಜ್ಯ ಎಸ್ಸಿ ಎಸ್ಟಿ ಗುತ್ತಿಗೆದಾರರ ಸಂಘದ ರಾಜ್ಯಾಧ್ಯಕ್ಷ ಎನ್ ಮಹದೇವಸ್ವಾಮಿ ಆರೋಪಿಸಿದರು. ಪಾರದರ್ಶಕ ಕಾಯ್ದೆ ಉಲ್ಲಂಘನೆ ಮಾಡಿರುವ ಇಂಜಿನಿಯರುಗಳ ವಿರುದ್ಧ ಸೆಕ್ಷನ್ 23 ರಡಿ ಕಾನೂನು ಕ್ರಮ ಜರುಗಿಸಲು ಅವಕಾಶವಿದೆ. ಈ ಬಗ್ಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಗಮನಕ್ಕೆ ತರಲಾಗುವುದು. ವಾರದೊಳಗೆ ಸರಿಪಡಿಸಿ ಎಸ್ಸಿ ಎಸ್ಟಿ ಗುತ್ತಿಗೆದಾರರಿಗೆ ಸಣ್ಣ ಕಾಮಗಾರಿಗಳನ್ನು ನೀಡದಿದ್ದರೆ ಕಾರ್ಯಪಾಲಕ ಅಭಿಯಂತರರ ವಿರುದ್ಧ ಜಾತಿ ನಿಂದನೆ ಕಾಯ್ದೆಯಡಿ ದೂರು ದಾಖಲು ಮಾಡಲಾಗುವುದೆಂದು ಎಚ್ಚರಿಕೆ ನೀಡಿದರು. ಈ ವೇಳೆ ಗುತ್ತಿಗೆದಾರರ ಸಂಘದ ಹೇಮಂತ್ ಕುಮಾರ್, ಎಸ್ಡಿ ಜಯರಾಮ್, ಎಸ್ಎಸ್ ಪ್ರಭಾಕರ್, ಯೋಗೇಶ್, ರಮೇಶ್, ರಾಮಕೃಷ್ಣ ಉಪಸ್ಥಿತರಿದ್ದರು.
ಆಗಲಿ, ಮಂಡ್ಯ VC ನಾಲೆ ಆಗಲಿ, ಇವ್ರುಗಳದು ಇಲ್ಲಿ ಏನಂತ ಹೇಳಿದ್ರೆ, ಇವ್ರ ಸಮಸ್ಯೆಗಳೇನಂತ ಹೇಳಿದ್ರೆ, ಈಗ 1 ಕೋಟಿ ಒಳಗಡೆ ಕಾಮಗಾರಿಗಳನ್ನ ನಿರ್ವಹಿಸಬೇಕಾದ್ರೆ ಶಾಸಕರ ಅನುಮತಿ ಬೇಕು ಅಂತ ಹೇಳ್ತಾರೆ. ಹಾಗೆ ಇವ್ರು ಕೇಳೋದಿಷ್ಟೇ, ನೀವು ಕಾರ್ಯಪಾಲಕ ಅಭಿಯಂತರರ ಅಥವಾ ಶಾಸಕರ PN. ಸರ್ಕಾರ ಆದೇಶ ಮಾಡೋದು ಇವರ ಅಧಿಕಾರಿಗಳ ಕೆಲಸ ಏನು ಅಂತಂದ್ರೆ, ಸರ್ಕಾರ ಆದೇಶನ ಇಂಪ್ಲಿಮೆಂಟ್ ಮಾಡೋದಷ್ಟೇ ಇವ್ರ ಕೆಲಸ. ಇವರು MLA ಮೇಲೆ ಹೇಳಿ, MLA ಯಾರಿಗೆ ಕಾಮಗಾರಿ ಕೊಡಬೇಕು ಅಂತ ಹೇಳ್ತಾರೆ, ಅವ್ರಿಗೆ ಯಾರು ಸಾಮರ್ಥ್ಯ ಇದೆ ಅಂತ ಹೇಳ್ತಾರೆ, ಅವ್ರಿಗೆ ಕೆಲಸ ಕೊಡಬೇಕು, ಇಲ್ಲ ಅಂದ್ರೆ ನಮ್ಗಿಲ್ಲಿ ಇಲ್ಲಿಂದ ಟ್ರಾನ್ಸ್ಫರ್ ಮಾಡ್ತಾರೆ ಅನ್ನೋದು ಅವ್ರದ್ದು ವಾದ. ಅಂದ್ರೆ ಅವರು ಉಳಿಬೇಕಾಗಿ ಕಾನೂನನ್ನ ಉಲ್ಲಂಘನೆ ಮಾಡ್ತಾರೆ, ಪಾರದರ್ಶಕ ಕಾಯ್ದೆ ಉಲ್ಲಂಘನೆ ಮಾಡೋದಕ್ಕೆ ಅವ್ರು ಸಿದ್ಧರಿದ್ದಾರೆ. ಇದು ನೇರವಾಗಿ ಹೇಳ್ಬೇಕಂತಂದ್ರೆ ಇದು ನಮ್ಗೆ ಅಟ್ರಾಸಿಟಿ ಕಾಯ್ದೆ ಅಡಿಯಲ್ಲಿ ಬರ್ತಾರೆ. ಒಂದು ಪಾರದರ್ಶಕ ಕಾಯ್ದೆ ಉಲ್ಲಂಘನೆ ಮಾಡಿದರೆ ಸೆಕ್ಷನ್ 23 ಇವು ಏನ್ ಹೇಳುತ್ತಂದ್ರೆ 3 ವರ್ಷ ಜೈಲುವಾಸ ಅಂತ ಹೇಳುತ್ತೆ ಉಲ್ಲಂಘನೆ ಮಾಡಿದ್ರೆ. ಹಾಗೆ ನಮ್ಮನ್ನು SC ST ಗುತ್ತಿಗೆದಾರನ ಇದರಿಂದ ವಂಚಿಸಿರೋದ್ರಿಂದ ಮುಂದೆ ಇವ್ರ ಮೇಲೆ ಪರಿಶಿಷ್ಟ ಜಾತಿ ಮತ್ತು ವರ್ಗಗಳ ಏನ್ ಕಾಯ್ದೆ ಅನ್ವಯ ಅಟ್ರಾಸಿಟಿ ಏನಿದೆ ಅದರ ಆಧಾರದ ಮೇಲೆ ದೂರು ಕೊಡಬೇಕಾಗ್ತದೆ ಅಂತ ಈ ಮೂಲಕ ಎಚ್ಚರಿಕೆ ಕೊಡ್ತಾರೆ. ಇಲ್ಲಿ ಮಾನ್ಯ ಶಾಸಕರುಗಳಲ್ಲಿ ವಿನಂತಿ ಮಾಡೋದೇನೆಂದ್ರೆ, ನಿಮ್ಮಗಳ ಗೆಲುವಿಗೆ ದಲಿತ ಸಮುದಾಯದ ಪಾತ್ರ ಬಹಳ ದೊಡ್ಡದಿದೆ. ಮತ್ತೆ ಈ ಸರ್ಕಾರದ ಅಧಿಕಾರಕ್ಕೆ ಬರಬೇಕು ಅಂದ್ರೂ ಕೂಡ ಪಾತ್ರ ದೊಡ್ಡದಿದೆ. ಇವರು ಕಾಮಗಾರಿಗಳನ್ನ ಮತ್ತೆ ಆರ್ಥಿಕವಾಗಿ ಸಬಲರಾಗಿ ಮಾಡೋದಕ್ಕೆ ಬೇರೆ ಗುತ್ತಿಗೆದಾರರು, ಮತ ಹಾಕಿಸ್ಕೊಳ್ಳೋದಕ್ಕೆ ದಲಿತ ಗುತ್ತಿಗೆದಾರರು ಅಥವಾ ದಲಿತ ಸಮುದಾಯನ.
ಇದನ್ನ ನೀವು ದಲಿತ ಸಮುದಾಯಕ್ಕೆ ಕೊಡ್ತಾ ಇರೋ ಬೆಲೆ ಮತ್ತೆ ಇದು ನಿಮ್ಮ ಉದ್ದೇಶನ? ಇಲ್ಲಿ ನೋಡಿ, VC ಮಂಡ್ಯ ಇದೊಂದು ನಾಗಮಂಗಲ ಇದೆ. ಇಲ್ಲಿ ಏನ್ ಹೇಳ್ತಾರೆ ಅಂತಂದ್ರೆ, improvement to road from Megala Ijjalghatta village to Hemavathi main canal to ಆಮೇಲೆ ಕನ್ಸ್ಟ್ರಕ್ಷನ್ ಪಿಕಪ್ ಬ್ರಿಡ್ಜ್. ಮತ್ತೆ ತಿರ್ಗಾ ಇನ್ನೊಂದು ವರ್ಕ್ ಹೇಳ್ತಾರೆ ಬೇರೆ ಕಡೆ, improvements to road Ijjalghatta village ಎಲ್ಲ ಅಂಡರ್ ಎಚ್. ಅಂದ್ರೆ ಈ ಊರಲ್ಲಿ ಒಂದು ಕಾಮಗಾರಿ, ಇನ್ನು 10 ಕಿಲೋಮೀಟರ್ ದೂರ ಇದ್ರೆ ಅಲ್ಲೊಂದು ಕಾಮಗಾರಿ, ಇನ್ನು 10 ಕಿಲೋಮೀಟರ್ ದೂರ ಅಲ್ಲೆಲ್ಲ ಸಣ್ಣ ಸಣ್ಣ ಕಾಮಗಾರಿಗಳನ್ನ ಸೇರಿಸಿ 5 ಕೋಟಿ ಕಾಮಗಾರಿನ ಟೆಂಡರ್ ಕರೀತಾರೆ. ಅಂದ್ರೆ 5 ಕೋಟಿಲಿ ಟೆಂಡರ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡ್ಬೇಕಂದ್ರೆ ಸಾಮರ್ಥ್ಯ 10 ಕೋಟಿ ಟರ್ನ್ ಓವರ್ ಇರ್ಬೇಕು 2 ವರ್ಷ. ಈ ರೀತಿಯಾಗಿ ಕಾನೂನುಗಳನ್ನ ಅವರು ಮಾಡಿದ್ರೆ ನಾವು ಭಾಗವಹಿಸೋದಕ್ಕೆ ಆಗೋದಲ್ಲ ಅನ್ನೋದು ಅವ್ರಿಗೆ ಗೊತ್ತಿರೋ ವಿಷಯ. ಹಾಗಾಗಿ ನಾವು ಕೂಡ ಈ ಏನ್ ಪ್ಯಾಕೇಜ್ ವಿಚಾರವಾಗಿ ಬಹಳಷ್ಟು ಚರ್ಚೆಗಳಾಗಿದೆ. ಮತ್ತೆ ಇದರಲ್ಲಿ ಕೂಡ ಹೀಗೆ ಮಾಡಿದ್ದಾರೆ. ಮಳವಳ್ಳಿ ತಾಲೂಕಿನಲ್ಲೂ ಕೂಡ ಎಲ್ಲ 4 ಕೋಟಿ 98 ಲಕ್ಷ, 4 ಕೋಟಿ 98 ಲಕ್ಷ ಇದೆ ಎಲ್ಲ ವರ್ಕ್ಸ್. ಅಲ್ಲೂ ಕೂಡ ಹೀಗೆ ಸಣ್ಣ ಸಣ್ಣ ಊರುಗಳನ್ನೆಲ್ಲ ಸೇರಿಸಿ ಒಟ್ಟಿಗೆ ನಮಗೆ ಇವರು ಪ್ಯಾಕೇಜ್ ಮಾಡಬೇಕು ಅನ್ನೋದು ಮಾಡ್ಲಿ, ನಮ್ಮ ಅಭ್ಯಂತರ ಏನಿಲ್ಲ. ಬೇಕಾದ್ರೆ ಇಡೀ ಜಿಲ್ಲೆಗೆ ಒಂದೇ ಪ್ಯಾಕೇಜ್ ಮಾಡ್ತಾರೆ, ಮಾಡ್ಲಿ. ಇವರು ಮಾಡೋದಿಲ್ಲ. ಇಡೀ ಜಿಲ್ಲೆ ಒಂದೇ ಒಂದು ಎಕ್ಸಿಕ್ಯೂಟಿವ್ ಒಂದು ಡಿವಿಷನ್ ಇರುತ್ತೆ, ನಾಳೆ ಸಬ್ ಡಿವಿಷನ್ ಇರುತ್ತೆ ಅನ್ಕೊಳ್ಳಿ. ಸಬ್ ಡಿವಿಷನ್ ಸೇರಿಸಿ ಒಂದೇ ಡಿವಿಷನ್ ಒಂದೇ ಪ್ಯಾಕೇಜ್ ಮಾಡ್ತಾರ, 20 ಕೋಟಿಗೆ ಮಾಡ್ತಾರೆ, ಮಾಡ್ಲಿ. ಮಾಡೋದಿಲ್ಲ ಅವರು. ಯಾಕೆ ಅಂತಂದ್ರೆ ಅದಕ್ಕೆ ಸಾಮರ್ಥ್ಯ ಇರೋ ಗುತ್ತಿಗೆದಾರರು ಇಲ್ಲ. ಯಾರ ಹತ್ರ MLAಗಳು ಯಾವ ಗುತ್ತಿಗೆದಾರರಿಗೆ ಕಾಮಗಾರಿಗಳನ್ನ ಕೊಡಿಸ್ಬೇಕು ಅಂತ ಹೇಳ್ತಾರೆ, ಆ ಗುತ್ತಿಗೆದಾರ ಸಾಮರ್ಥ್ಯ ಅಷ್ಟಿಲ್ಲ. ಹಾಗಾಗಿ ಅವ್ರ ಸಾಮರ್ಥ್ಯಕ್ಕೆ ತಕ್ಕಂತೆ ಇವರು ಟೆಂಡರ್ನ ಪ್ಯಾಕೇಜ್ ಮಾಡಿ ಕೊಡುವಂತ ಹುನ್ನಾರ. ಈಗ ನಾನು ಮೊನ್ನೆ ಶಾಸಕರುಗಳನ್ನ ಕೇಳ್ತೀನಿ, ಈಗ ನಮಗೆ.